ಸ್ನೇಹಿತರ, ಈ ದೇಹ ಎಷ್ಟೊಂದು ಕ್ಷಣಿಕ ಅಲ್ವಾ? ಜಿಮ್ಮು, ವ್ಯಾಯಾಮ, ವಾಕಿಂಗು ಮಾಡಿದರೂ ಉಳಿಯಲ್ಲ. ಪೌಷ್ಟಿಕಾಂಶ ಇರುವ ಶುದ್ಧ ರುಚಿಕರ ಆಹಾರ ತಿಂದರೂ ಬದುಕಲ್ಲ. ಹೆಸರು ಕೀರ್ತಿ ರಾರಾಜಿಸುತ್ತಿದ್ದರೂ ಬಿಡಲ್ಲ. ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿದ್ದರೂ ಕರುಣೆಯಿಲ್ಲ. ಹಣ ಸಿರಿವಂತಿಗೆ ಕಾವಲಾಗಿ ನಿಂತರೂ ಪ್ರಯೋಜನವಿಲ್ಲ. ವಿನಯ ಸತ್ಕರ್ಮ ಸದ್ಗುಣಗಳಿಂದ ಕೂಡಿದರೂ ಕನಿಕರವಿಲ್ಲ. ಅಪಾರ ಬಂಧು ಬಳಗ ಸ್ನೇಹಿತರ ಆರೈಕೆ ಇದ್ದರೂ ಸಮಯದ ವಿಧಿ ಬೆನ್ನತ್ತಿದಾಗ ಎಲ್ಲವೂ ವ್ಯರ್ಥ. ಪಡೆದಷ್ಟು ಆಯಸ್ಸು, ನಡೆದಷ್ಟು ಬದುಕು. ಜೀವ ಜೀವದ ಮಧ್ಯೆ ಆ ಜೀವಿತೆಯನ್ನು ಎದುರಿಸಲು ಸಿದ್ಧರಾಗಿರಬೇಕು, ಸಾವನ್ನು ನೆರಳಿನಂತೆ ಅಪ್ಪಿಕೊಂಡು.